ಸಂಪಾಜೆಯ ಕಾಲೇಜು ಸಭಾಂಗಣದಲ್ಲಿ NSUI Kodagu ಜಿಲ್ಲಾ ಅಧ್ಯಕ್ಷರಾದ ಅಬ್ದುಲ್ ರಾಶೀದ್ ಅವರ ನೇತೃತ್ವದಲ್ಲಿ ಡ್ರಗ್ಸ್ ಮತ್ತು ಮಾದಕ ವ್ಯಸನದ ವಿರುದ್ಧ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಮುಖ್ಯೋಪಾಧ್ಯಾಯರಾದ ಐತಪ್ಪ ಅವರು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ ಉಮೇಶ್ ಅವರು ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ರೀತಿಯಲ್ಲಿ ಡ್ರಗ್ಸ್ ಮತ್ತು ರಸ್ತೆ ಸುರಕ್ಷತಾ ನಿಯಮದ ಬಗ್ಗೆ ಸಂಪೂರ್ಣವಾಗಿ ವಿಷಯವನ್ನು ಮಂಡಿಸಿದರು. NSUI ರಾಜ್ಯ ನಿಕಟಪೂರ್ವ ಉಪಾಧ್ಯಕ್ಷರಾದ ಪ್ರದೀಪ್ ರೈ ಅವರು ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಮತ್ತು ಮಾದಕ ವ್ಯಸನದ ವಿರುದ್ಧ ಮಾಹಿತಿಯನ್ನು ನೀಡಿದರು. ವಿದ್ಯಾರ್ಥಿಗಳಿಗೆ NSUI ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡಿದರು ಹಾಗೂ ವಿದ್ಯಾರ್ಥಿಗಳ ಸಬಲೀಕರಣ, ನಾಯಕತ್ವ ಅಭಿವೃದ್ಧಿಪಡಿಸಿ ಯುವ ಆಂದೋಲನದ ಬಗ್ಗೆ ಅಧ್ಯಕ್ಷರು ಮಾಹಿತಿಯನ್ನು ನೀಡಿದರು. NSUI ಕಾರ್ಯದರ್ಶಿ ರುನೈಸ್, ಮಡಿಕೇರಿ ನಗರ ಅಧ್ಯಕ್ಷರಾದ ಅರ್ಜುನ್, ಮಡಿಕೇರಿ ಬ್ಲಾಕ್ ಅಧ್ಯಕ್ಷರಾದ ಶರಣ್, ಕಾಲೇಜು ಹಾಗೂ ಪ್ರೌಢಶಾಲಾ ಅಧ್ಯಾಪಕರು ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಒಂದು ವಾರ, 2 ವಾರ ಅವನ ICU ಇಟ್ಟು ಲಾಸ್ಟಿಗೆ ಅವನ ಮನೆ ಮಠ ಮಾರುವರೆಗೂ ಅವನು ಬಿಡುದಿಲ್ಲ ಆಸ್ಪತ್ರೆ. ಅಷ್ಟಾಗಿ ಅವನು ಜೀವಂತ ಇರುವುದಿಲ್ಲ. ಇವರು ಮನೆಯವರು ಬದುಕಿಲ್ಲದವರು ಕೂಡ ಸರಿಯಾಗಿ ಬದುಕುವ ಪರಿಸ್ಥಿತಿಯಲ್ಲಿ ಇಲ್ಲದಾಗೆ ಮಾಡಿ ಹೋಗ್ತಾರೆ. ಈಗ ಚಿಕ್ಕ ಒಂದು ಮಕ್ಕಳಿಗೆ ಕೂಡ ಒಂದು ಹೆಲ್ಮೆಟ್ ಬರ್ತದೆ, ಫುಲ್ ಹೀಗೆ ಟೈಟ್ ಆಗಿ ಅದು ಹಾಕುವಂಥದ್ದು ಬರ್ತದೆ. ಈಗ ಹೈಸ್ಕೂಲ್ ಮಕ್ಕಳಿಗೆ ಹಾಕ್ಲಿಕ್ಕೆ ಆಗ್ತದೆ. ಈಗ ನನ್ನ ಮಗ ಕೂಡ ಹೋಗುವ ನನ್ನ ಹೆಂಡತಿ ಹಾಕೊಂಡು ಹೋಗ್ತಾರೆ, ಯಾಕಂದ್ರೆ ಮಗು ಅವನು ಗಟ್ಟಿ ಇಟ್ಕೊಳ್ಬೇಕು, ಗಟ್ಟಿ ಹಾಕೊಂಡು.
ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಪ್ರದೀಪ್ ರೈ ಅವರಿಗೂ ಹಾಗೂ ಈ ಒಂದು NSUI Kodagu ಜಿಲ್ಲೆಯ ವತಿಯಿಂದ ನಾವು ಪ್ರಥಮ ಬಾರಿಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸಂಪಾಜೆ ಹಾಗೂ NSUI ಕಡೆಯಿಂದ ಈ ಒಂದು ಕಾರ್ಯಕ್ರಮ ಮಾಡುವ ಮೊದಲ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಹಪಾಠಿಯಾಗಿರುವಂತಹ ಕೊಡಗು ಜಿಲ್ಲೆಯ FMC ಕಾಲೇಜಿನ ವಿದ್ಯಾರ್ಥಿ ಸುಂಟಿಕೊಪ್ಪದಲ್ಲಿ ಒಂದು 2 ಮಂತ್ಸ್ ಬ್ಯಾಕ್ ಒಂದು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ರು.
ಬರುವಾಗಲೇ ಬೋರ್ಡ್ ಹಾಕಿರುತ್ತೆ, ಮಾದಕ ವಸ್ತು ಒಳಗೆ ತರಬಾರ್ದು, ಮಾದಕ ವಸ್ತು 18 ವರ್ಷದಿಂದ ಕೆಳಗೆ ಇದಕ್ಕೆ ಮಾಡಬಾರ್ದು ಅಂತ ನಿಮ್ಮ 100 ಮೀಟರ್ನ ಒಳಗಡೆ ಅದು ಹಾಕಿರ್ತಾರೆ ಬೋರ್ಡ್. ಇಲ್ಲ ಸರ್, ಪ್ರತಿಯೊಂದು ಶಾಲಾ ಕಾಲೇಜುಗಳ ಎದುರುಗಡೆ ಹಾಕಿರ್ತಾರೆ. ಮಾದಕ ವಸ್ತು ಅಂದರೆ ಒಂದು ಮನಸ್ಸಿಗೆ ಒಂದು ಉನ್ಮಾದ ಅಥವಾ ವಿನೋದ ನೀಡುವಂತಹ ವಸ್ತು ಅಂತ ಹೇಳಿ ತಿಳ್ಕೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಉಪಯೋಗ ಮಾಡಿಕೊಂಡ್ರೆ ನಮ್ಮ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ನಾವೆಲ್ಲ ಕುಗ್ಗಿ ಹೋಗ್ತೀವಿ. ಕ್ಷಣಿಕ ಸುಖಕ್ಕಾಗಿ, ಕ್ಷಣಿಕ ಆನಂದಕ್ಕಾಗಿ ಅಥವಾ ಅದನ್ನು ಕಂಟಿನ್ಯೂ ಆಗಿ ನಾವು ಪ್ರವೃತ್ತಿಯಲ್ಲಿ ನಮ್ಮ ಜೀವನದಲ್ಲಿ ಕಂಟಿನ್ಯೂ ಆಗಿ ತೆಗೆದುಕೊಂಡ್ರೆ.